ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja Vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ 1 ಗಂಟೆ 2 ಗಂಟೆ ಆಗುತ್ತೆ ಟೈಮ್. ಯಾಕೆ ಮಾಡಾಕತ್ತೀನಿ ಅಂದ್ರೆ ನನ್ಗೆ ತುಂಬ ಕೇಳಿದರು, ಅದು ಏನು ಇದು ಏನು ಅಂತ. ಅದು ಏನು ಅಂತ ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ.
1 ರೂಪಾಯಿ ಕಡ್ಯಾಗ ಚೇನ್ ಹಾಕಿನಿ ಲೇ.
ತೋರಿಸ್ತೀನಿ, ಅಪಾರ್ಥ ಮಾಡ್ಕೋಬೇಡ್ರಿ ಯಾರು. ಇದು ಏನು ಇದು ಏನು ಅಂತ ಕೇಳ್ಯಾರ ಅಂತ ಹೇಳಿದ್ನಲ್ಲ, ಇದೆ ನೋಡ್ರಿ. ಇದೇನಂದ್ರೆ ಗೋಧಿ ಮಂಡಕ್ಕಿ. ಗೋಧಿ ಮಂಡಕ್ಕಿ ಒಳ್ಳೆ ಕರ್ಮ್ ಕರ್ಮ್ ಇರ್ತೈತಿ ಇದು. ನಂಗೆ ತಿನ್ನಕ್ಕೆ ಭಾರಿ ಟೇಸ್ಟ್ ಇರ್ತೈತಿ ಗೋಧಿ ಮಂಡಕ್ಕಿ. ಇದನ್ನು ರೆಸಿಪಿ ಮಾಡಿ ಹಾಕಿದ್ದೆ, ಆದರೂ ಮತ್ತೆ ಕಮೆಂಟ್ ಮಾಡಿ ಕೇಳಿದರು, ಏನಿದು ಇದು ಏನು ಅಂತ. ಗೋಧಿ ಮಂಡಕ್ಕಿ ಇದು. ಇದರಿಂದ ನಾವು ಹೆಂಗೆ ಚುರುಮುರಿ ಮಾಡ್ಕೊತೀವಲ್ಲ, ಒಗ್ಗರಣೆ ಮಾಡ್ತೀವಲ್ಲ ಮಂಡಕ್ಕಿದು, ಹಾಗೆ ಇದನ್ನು ಮಾಡೋದು. ಇದ್ರ ರೆಸಿಪಿನೂ ಹಾಕೀನಿ, ಮತ್ತು ಇವಾಗೂ ತೋರಿಸ್ತೀನಿ ಬರ್ರಿ ನಿಮ್ಗೆ. ಎಣ್ಣೆ ಕಾಯಕಿಟ್ಟೀನಿ, ಎಣ್ಣೆ ಕಾಯಿಲಿ. ಮತ್ತು ನೋಡ್ರಿ, ಹಸಿಮೆಣ್ಸಿನ್ಕಾಯಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿನಿ. ಈರುಳ್ಳಿ ನೋಡ್ರಿ, ದೊಡ್ಡ ದೊಡ್ಡ ಒಂದು 4 ಈರುಳ್ಳಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಫ್ರೆಶ್ ಆಗಿರುವಂಥ ಕರಿಬೇವು. ಇಲ್ಲಿ ನೋಡ್ರಿ, ಎಲ್ಲರೂ ಹಬ್ಬದ ಸಂತಿ ಮಾಡಿದ್ರೆ ನಾವು ಬರೀ ನಮ್ಮ ಮಕ್ಕಳ ಸಂತಿ ಮಾಡ್ತೀವಿ. ಇಬ್ಬರಿಗೆ ಒಂದೊಂದು ಚೀಲ ಮಂಡಾಳ, ಅಂದ್ರೆ ಮಂಡಕ್ಕಿ ಚೋಡ ಮಾಡಕ್ಕೆ ಇಬ್ಬರಿಗೆ ಒಂದೊಂದು. ಅಡ್ಗೆ ಎಣ್ಣೆ 5 kg, ಕಸ್ತೂರಿ ಮೆಂತ್ಯ ಒಂದು ಪಾಕೆಟ್. ಇದು ನಂದು ಸಾಬೂನು, ಮೈಸೂರು ಸ್ಯಾಂಡಲ್ ಸೋಪ್. ಇದು ಏಲಕ್ಕಿ. ಏಲಕ್ಕಿ ಎಷ್ಟು? 170 ರೂಪಾಯಿ. ಓಂ ನಮಃ ಶಿವಾಯ. 2 ಸೇವಾ ಪಾಕಿಟ್. ಆಮೇಲೆ ಇದು ಏನು, ಇಡ್ಲಿ ರವಾ, ಲೂಸ್ ಇಡ್ಲಿ ರವಾ ತರ್ಸೀನಿ 1 kg. ಜೀರಿಗೆ ಎಷ್ಟು? ಪಾವು ಕಿಲೋನಾ?
100 ಗ್ರಾಮ್.
100 ಗ್ರಾಮ ಜೀರಿಗೆ. ಪುಟಾಣಿ 1 kg. ಉದ್ದಿನ ಬ್ಯಾಳಿ ಅರ್ಧ kg.
5 KG ಎಣ್ಣೆ.
ಇಷ್ಟು ಇವತ್ತಿನ ಸಂಸಾರದ ಸಂತಿ. ಹಾಕಲ್ಲ. ಏ ಕೋರೇಶ, ತಪ್ಪಲೆ ತಪ್ಪಲೆ. ನಾನಿವತ್ತು ನಾಮಕರಣ ಮಾಡೀನಿ ಇವಾಗ ತಪ್ಪಾಲೆ ಹೆಸರು. ಇಲ್ವಾ, ಇಲ್ಲಿ ಇಲ್ಲಿ. ಹಾಂ, ಇವೆಲ್ಲ ಅದಾವ ನೋಡು, ಈಗ ಇಲ್ಲೆಲ್ಲ ಇಟ್ಟಿ ನೋಡು. ಇವೆಲ್ಲ ಒಯ್ದು ರೋಡಿ ಗಿಡ. ಹಾಂ, ಫಸ್ಟ್ ಚೀಲ ಎತ್ಕೊಂಡು ಹೋಗು. ಚೀಲ ಎತ್ತಿಡ್ರದ ಅಕ್ಕಿ ತರಕ್ಕೆ ಬರ್ತದ. ಈಗ ಈ ಹೊಸ ಒಯ್ದು ರೋಡಿಗೆ ಹಾಕಪ್ಪ, ತೊಗೊಂಡು ಹೋಗು ಇವೆಲ್ಲ. ಹೋಯ್ತಾ? ಹಾಂ, ಕುಂದ್ರಸ್ರ ಅವನಿಗೆ ಚೀಲದಾಗ.
ಬೀಳ್ತಲೇ.
ಅವು ತೊಂಬ ಶಿವ ತೊಂಬ ಅವು ಅವು ಅಲ್ಲೇ ತೊಂಬ ಅವು.
ಅಷ್ಟಕ್ಕೂ ನಾನು ಏನು ಬೇಕಾಗಿತ್ತು, ಪುಟಾಣಿ ಬೇಕಾಗಿತ್ತು ಇದ್ರಾಗ. ಹಿಂಗೆ ಯಾವ್ದಕ್ಕಾರ ಕೈ ಹಾಕೋದು, ಯಾವ್ದಾರ ಮರ್ತು ಬಿಡೋದು. ಪುಟಾಣಿ ಶೇಂಗಾದ ಕಾಳು ಹಾಕಿ ಒಗ್ಗರಣೆ ಮಾಡೋದ್ರಿ ಈಗ ಇದನ್ನು. ಈಗ ನೋಡ್ರಿ ಎಣ್ಣೆ ಕಾದೈತಿ, ಇವಾಗ ಇದನ್ನು ಹಾಕೊಂಡ್ಬಿಡೋಣ. ಈರುಳ್ಳಿ ಭಾಳ ಚಂದ ಫ್ರೈ ಆಗಬೇಕು. ಎಲ್ಲ ಮಾಡೋದು ಅಷ್ಟೇ ಆಗ್ತದ, ಈ ಈರುಳ್ಳಿ ಫ್ರೈ ಮಾಡ್ಕೊಳ್ಳೋದು ಅಷ್ಟೇ ಆಗ್ತದ. ಇದು ಹಾಕಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿರ್ತಂತೆ, ಹಾಕ್ದಂಗೆ ಅಷ್ಟೇ ಹಾಕ್ಲಿಕ್ಕೂ ನಡಿತೈತಿ, ತಿನ್ನಕ್ಕೆ ಒಂದು ಜರ ಟೇಸ್ಟ್ ಇರ್ತದೆ ಅಂತ ಹೇಳ್ಬಿಟ್ಟು. ಹಾಂ, ಡಾನ್ಸ್ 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 ಬರಲಿ ಈಗ. ಲೈ ಲೋ ಜಬಾದಿ. ಈರುಳ್ಳಿ ನೋಡ್ರಿ ಎಷ್ಟು ಸಣ್ಣ ಕಟ್ ಮಾಡಬೇಕು, ಹಿಂಗೆ ಬಿಡಿ ಬಿಡಿ ಆಗಬೇಕು. ಇವು ಬಿಡಿ ಬಿಡಿ ಆದ್ಮೇಲೆ ಫುಲ್ ಕಲರ್ ಬರಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ತಾ ಇರಬೇಕು. ಮಾಡು ಜೇಜಿ ಮಾಡು. ಹಾಂ, ಇನ್ನೊಂದ್ಸತಿ ಮಾಡು, ಜೇಜಿ ಮಾಡು.
ಜೇಜಿ ಮಾಡಲ್ಲಿ, ಅಲ್ಲಿ ಜೇಜಿ ಮಾಡಲ್ಲಿ,
ತುಳಿಬಾರ್ದು. ಬಾ ಇಲ್ಲಿ ಬಾ, ಎಲ್ಲೋದೆ ಬಾ ಇಲ್ಲಿ, ಜೇಜಿ ಮಾಡು ಬಾ ಈಗ.
ಅಲ್ಲಿ ಹೋಗಿ ಜೇಜಿ ಮಾಡಿ ಬಾ. ಜೈ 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 ಜೈ
ಹಾಂ ಮಾಡು, ಜೈ ಮಾಡು. ಹಾಂ, ಹಾಗೆ ಹೊಸ್ತಲ್ ಮೇಲೆ ಇನ್ನೊಂದ್ಸತಿ ಕಾಲು ಇಡಬೇಡ, ಸಾಕು ಹೇಳು.
ಜೈ ಜೈ ಕಾಲ. ಜೈ ಮಾಡು, ಜೈ ಮಾಡು, ಜೈ ಮಾಡು.
ಆಧಾರ ಹಚ್ಕೋ. ಹಾಂ, ಆಧಾರ ಹಚ್ಕೋ.
ಆಧಾರ ಜೈ ಮಾಡು. ಕೂಕ ಹಚ್ಕ, ಕೂಕ ಹಿಂಗ ಹಿಂಗ ಹಚ್ಕ.
ಹ್ಞೂ ಹಚ್ಕೋ. ಹಾಂ, ಹಂಗೆ ಇನ್ನೊಂದ್ಸತಿ ಹಚ್ಕೋ,
ಅಲ್ಲಿ ಅತ್ತಿ ತೋರ್ಸು, ಕೂಕ ಹಚ್ಕ, ಅತ್ತಿ ತೋರ್ಸು, ಕೂಕ ಹಚ್ಕ.
ಹಚ್ಕೋ ನೋಡೋಣ, ಹಚ್ಕೋ. ಹೆಂಗ
ಬಾಯ್ ಮಾಡು, ಅತ್ತಿ ಬಾಯ್ ಮಾಡು.
ಮಾನಸಿಕ ರೋಗಿ ಇದ್ದಂಗ ತನ್ನ ತಲೆಯಾಗ ಏನು ಬರ್ತದೆ ಅದೇ ಮಾಡ್ತಾನ. ಸಾಕ್ ಬಿಡೋಲೆ, ನಮ್ಮ ಹೊಸ್ತಲ್ ಸವಿತದ. ಏ ತಪ್ಪಲ್ಲ, ನಮ್ಮ ಹೊಸ್ತಲ್ ಸವಿತದ, ಸಾಕ್ ಬಿಡಿಯಪ್ಪ ನಿನ್ ಲಾಗಟ್ ಹೊಡ್ಯೋದು. ಈಗ ಪುಟ್ಟಿಗೆ ಬರ್ತಾನ ನೋಡು ಸೀದಾ. I I I ಏ ಏ ಏ, ಏ, ಬೇಡ ಅಲ್ಲ, ಬೇಡದ್ರ ಬಾಯಿಗೆ ಇಟ್ಕೋತಾನಲ್ಲ. ನಾ ತಿನ್ನೋಂತೀವಿ ನನ್ನ ಮಗನ ನಿನಗ, ನಾ ತಿನ್ನೋತೀವಿ ನಿನಗ. ಕೋಳಿ ತಿಂದ ಒಂದು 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 ಬಾಯಿಗೆ ಇಟ್ಕೋತಾನ ನೋಡ್ತಾನ. ಏನು ಕಾಣಿಸಿಲ್ಲ, ಡಬ್ಬಿನೇ ಕಾಣಿಸೈತೆ ಕಣ್ಣಿಗೆ. ಹೇಯ್ ಏನು ಏನು ಏಯ್ ಏನು ಎ ಅನ್ನು ಬಿ ಅನ್ನು. ನೋಡ್ರಿ ಹಂಗೆ ಇಲ್ಲಿ ಈ ಕಡೆ ಶೇಂಗಾನ ಹುರ್ಕೊಳತ್ತೀನಿ. ಫಸ್ಟ್ ಅದೇ ಎಣ್ಣೆಗೆ ಶೇಂಗಾ ಹುರ್ಕೋಬೋದು, ನನ್ಗೆ ಮರ್ತೋಯ್ತು. ಹಾಗೆ ಈರುಳ್ಳಿ ಹಾಕಿದ್ನಲ್ಲ, ಹಾಗಾಗಿ ಅದ್ರ ಜೊತೆಗೆ ಹಾಕಿದ್ರೆ ಅದು ಚಂದ ಫ್ರೈ ಅನ್ಸಲ್ಲ. ಹಾಗಾಗಿ ಇದನ್ನು ಕಡ್ಯಾಕ್ ಮಾಡ್ಕೊಳತ್ತೀನಿ. ಕಡ್ಯಾಕ ಹುರ್ಕೊಳ್ಳೋದು. ಇದು ಇನ್ನೂ ಆಗಿಲ್ಲ, ಇನ್ನೂ ಆಗ್ಬೇಕು ನೋಡ್ರಿ. ಸ್ವಲ್ಪ ಕಲರ್ ಬಂದದ, ಪೂರ್ತಿಯಾಗಿ ಬರಬೇಕು. ಇದನ್ನ ಹುರ್ಕೊಂಡು ನಿಂತಿರ್ಬೇಕಲ್ಲ, ಬೇಜಾರಾಗಕತ್ತೈತಿ ನನಗೆ. ಅದಕ್ಕಂತ ಹೇಳ್ಬಿಟ್ಟು ಸೈಡಿಗೆ ಏನು ಮಾಡತ್ತೀನಿ ನೋಡ್ರಿ ಇಲ್ಲಿ ಈ ಥರ ತಿನ್ನಕ್ಕೆ ಮಾಡಿಕೊಂಡೆ. ಇದನ್ನ ಹುರಿಯೋವರೆಗೂ ನಮಗೆ ತುಂಬ ಕಷ್ಟ, ಟೈಮ್ ಬೇಕಲ್ಲ, ಅದು ಈರುಳ್ಳಿ ಎಲ್ಲ ಫ್ರೈ ಆಗಬೇಕಲ್ಲ. ಇದನ್ನ ಟೈಮ್ ಪಾಸ್ಗೆ ತಿನ್ಕೊಂಡು ಈ ಥರ ಮಾಡೋದು. ಈರುಳ್ಳಿ ಮಿಕ್ಸರು ಮತ್ತು ಕೊತ್ತಂಬರಿ ಹಾಕಿ ತಿಂತಾಯಿದ್ರ ಆಹಾ ಎಷ್ಟು ರುಚಿ ಇರುತ್ತೆ ಗೊತ್ತಾ ಫ್ರೆಂಡ್ಸ್ ನಿಮಗೆ. ನೋಡ್ರಿ, ಈಗ ಶೇಂಗಾ ಎಲ್ಲ ಹುರಿದಾಗ್ಯದ. ಇದನ್ನು ತೊಗೊಂಡ್ಬಿಡಮ್ ಕಡೆ ಪ್ಲೇಟಿಗೆ ಹಾಕೊಳ್ಳೋಣಂತ. ನೋಡ್ರಿ ಚಂದ ಹುರಿದಾವ. ಈ ಥರ ಕೆಂಪಗೆ ಹುರ್ಕೊಂಡ್ಬಿಡ್ಬೇಕು ಶೇಂಗಾ. ಅದೇ ಎಣ್ಣೆಗೆ ಮತ್ತೆ ನಾವು ಪುಟಾಣಿನೂ ಹುರ್ಕೋಬೇಕು. ಎಷ್ಟು ಬೇಕು ನೋಡ್ರಿ ಅಷ್ಟು ಪುಟಾಣಿನ ಹಾಕೋರಿ. ಸ್ವಲ್ಪ ಜಾಸ್ತಿನೇ ಹಾಕೊಳತ್ತೀನಿ, ಯಾಕಂದ್ರೆ ಅದ್ರ ಜೊತೆಗೆ ಅವಾಗ ಸ್ವಲ್ಪ ಬಾಯಿಗೆ ಒಂದೊಂದು ಸಿಕ್ಕ ಚಂದ ಅನಿಸ್ತಾವೆ ತಿನ್ನಕ್ಕೆ ಮಕ್ಕಳಿಗೆ ಕುರ್ಕುರೆ ಥರ. ಹಾಗಾಗಿ ಸ್ವಲ್ಪ ಪುಟಾಣಿ ಶೇಂಗಾ ಕಾಳು ಜಾಸ್ತಿನೇ ಹಾಕೋತೀನಿ. ಗೋಧಿ ಮಂಡಕ್ಕಿ ಸ್ವಲ್ಪ ಅದ ಖರೆ, ಆದ್ರೂ ನೀವು ಜಾಸ್ತಿ ಹಾಕೋತೀನಿ. ಸ್ವಲ್ಪ ಮಕ್ಕಳಿಗೆ ಇಷ್ಟ ಆತೋ ಬಾಯಿ ರುಚಿ ಬರ್ತೈತಿ. ಅವಾಗ ಅವ್ರ ಕಡೆ ಹೋಗಿ ಒಂದು ತಿಂಗಳಾಯಿತು, ತಿಂಡಿಗಳೆಲ್ಲ ಬೇರೆ ಖಾಲಿ ಆಗಿಬಿಟ್ಟವಂತ. ಮತ್ತೆ ಈಗ ಒಯ್ದು ಕೊಟ್ವಿ ಅಂದ್ರೆ ಮತ್ತೊಂದು ಸ್ವಲ್ಪ ದಿವಸ ನಡಿತೈತಿ. ಇನ್ನೊಂದು ದಿವಸ ಹಾಕ್ತೀನಿ ಪುಟಾಣಿ. ಇದನ್ನು ಕೂಡ ಅಷ್ಟೇ ಚಂದ ಹುರ್ಕೋಬೇಕ್ರಿ ಇದನ್ನು. ನೋಡ್ರಿ, ಈಗ ಪೂರ್ತಿ ಹುರಿದಾಗ್ಯದ. ಗ್ಯಾಸ್ ನಾನು ಈಗ ಆಫ್ ಮಾಡ್ಕೊಂಡ್ಬಿಟ್ಟಿನಿ. ಇದಕ್ಕೇನೆಲ್ಲ ಹಾಕೋತೀನಿ ಅಂತ ನಿಮ್ಗೆ ತೋರಿಸ್ತೀನಿ ಮತ್ತೆ. ನೋಡ್ರಿ, ಪುಟಾಣಿ ಹುರಿದು ಇದಕ್ಕೆ ಹಾಕೀನಿ. ಇಲ್ಲಿ ಕರಿಬೇವು ಫ್ರೈ ಮಾಡ್ಕೊಳತ್ತೀನಿ. ಈ ಥರ ಈರುಳ್ಳಿ ಹಾಕೋಕ್ಕಿಂತ ಮೊದಲೇ ಎಲ್ಲನೂ ಫ್ರೈ ಮಾಡ್ಕೊಂಡ್ಬಿಡ್ರಿ ನೀವು. ನನ್ಗೆ ಮರ್ತೋಯ್ತು, ಹಾಗಾಗಿ ನಾನು ಇದು ಸಪ್ರೇಟಾಗಿ ಫ್ರೈ ಮಾಡ್ಕೊಳತ್ತೀನಿ. ಇಲ್ಲಪ್ಪ ನಮ್ಗೆ ಈರುಳ್ಳಿ ಫ್ರೈ ಆಗತ್ತಾನ ಇದೆಲ್ಲ ಸಪ್ರೇಟಾಗಿ ಫ್ರೈ ಮಾಡ್ಕೊಳ್ಳೋದಂದ್ರೆ ನೀವು ಈಗಲೂ ಮಾಡ್ಕೋಬೋದು. ನೋಡ್ರಿ, ಈ ಥರ ಫ್ರೈ ಮಾಡ್ಕೊಂಡ್ಬಿಡ್ಬೇಕಿದು. ಏನು ಶೇಂಗಾ ಐತಲ್ಲ ಇದನ್ನು ಇದ್ರ ಜೊತೆಗೆ ಹಾಕ್ತೀನಿ. ಸ್ವಲ್ಪ ತೆಗಿಯಾಕತ್ತೀನಿ, ಶೇಂಗಾ ಭಾಳ ಆಗ್ಯಾವು. ಈರುಳ್ಳಿಯನ್ನು ಫ್ರೈ ಮಾಡಿದ್ನಲ್ಲ ಅದ್ರ ಜೊತೆಗೆ ಹಾಕಿ ನೋಡ್ರಿ. ಕರಿಬೇವು ಈಗ ಫ್ರೈ ಆಗೈತಿ. ಇದನ್ನ ಸ್ವಲ್ಪ ಇನ್ನೊಂದು ಚೂರು ಫ್ರೈ ಆಗಲಿ ನೋಡ್ರಿ. ಈಗ ಫ್ರೈ ಆಗೈತಲ್ಲ, ಇದನ್ನು ತೆಗಿತೀನಿ. ಈಗ ಇದನ್ನು ಇದ್ರ ಜೊತೆಗೆ ಹಾಕ್ಕೊಳ್ಳೋದು. ಮತ್ತೇನಪ್ಪ ಅಂದ್ರೆ ಹಸಿಮೆಣ್ಸಿನ್ಕಾಯಿ. ಏನು ಹಸಿಮೆಣ್ಸಿನ್ಕಾಯಿ ಈ ರೀತಿ ಸೀಳಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ರಿ. ಮೆಣಸಿನ್ಕಾಯಿನೂ ಅಷ್ಟೇ ಪೂರ್ತಿ ಫ್ರೈ ಆಗಬೇಕು. ಈರುಳ್ಳಿ ಹೆಂಗಾಗ್ಯಾವ ನೋಡ್ರಿ, ಆ ರೀತಿ ಇದು ಫ್ರೈ ಆಗಬೇಕು. ಫೋನಿಗೆ ಏನೋ ಪ್ರಾಬ್ಲಮ್ ಆಗಿದೆ, ಅವಾಗವಾಗ ಲೈಟ್ ಆಫ್ ಆಗ್ತಾ ಇದೆ ನೋಡ್ರಿ. ನೀಟಾಗಿ ಫ್ರೈ ಮಾಡ್ಕೊಂಡ್ರೆ ಚೋಡದ ಜೊತೆಗೆ ಇದು ತಿನ್ನಕ್ಕೆ ಮಸ್ತಾಗಿ ಟೇಸ್ಟ್ ಆಗ್ತದ. ಇದನ್ನ ಈ ರೀತಿ ಫ್ರೈ ಮಾಡ್ಕೋಬೇಕು. ಅಲ್ಲಿ ಮೆಣಸಿನ್ಕಾಯಿ ಫ್ರೈ ಆಗಲಿ, ಇಲ್ಲಿ ಸ್ವಲ್ಪ ಅರಿಶಿಣ, ಸ್ವಲ್ಪ ಅಚ್ಕಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊರಿ. ಬಿಸಿ ಇರೋಷ್ಟರಲ್ಲೇ ಎಣ್ಣೆ ಏನು ಬಿಸಿ ಇರ್ತೈತಲ್ಲ ತೆಳಗ ಈರುಳ್ಳಿ ಫ್ರೈ ಮಾಡಿದ್ದು, ಅದ್ರ ಜೊತೆಗೆ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಡ್ರಿ. ಬಿಸಿ ತಣ್ಣಗಾದ್ಮೇಲೆ ಹಾಕ್ಕೊಂಡ್ರಂದ್ರೆ ಅಷ್ಟು ಸರಿ ಬರಲ್ಲ ಖಾರ ಉಪ್ಪು. ಹಾಗಾಗಿ ಸ್ವಲ್ಪ ಬಿಸಿ ಇರೋಷ್ಟರಲ್ಲೇ ಈ ರೀತಿ ನೀವು ಇದನ್ನು ಮಿಕ್ಸ್ ಮಾಡ್ಕೊಳ್ರಿ. ನೋಡ್ರಿ, ಈ ರೀತಿ ಮೆಣಸಿನ್ಕಾಯಿ ಫ್ರೈ ಮಾಡ್ಕೋಬೇಕು. ಇದು ಪೂರ್ತಿಯಾಗಿ ಈಗ ಫ್ರೈ ಆಗೈತಿ. ಇದನ್ನು ತಕ್ಕೊಂಡು ಇದ್ರಾಗ ಹಾಕೋಬೇಕು. ಈಗ ಇದನ್ನು ಕೂಡ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊರಿ ಮೆಣಸಿನ್ಕಾಯಿನ. ನಿಮ್ಗೆ ಉಪ್ಪು ಖಾರ ಒಂಚೂರು ಇದನ್ನು ಬಾಯಿಗೆ ಹಾಕೊಂಡು ನೋಡಿದ್ರೆ ಗೊತ್ತಾಕೈತಿ. ಇನ್ನೊಂಚೂರು ಉಪ್ಪು ಖಾರ ಬೇಕಂದ್ರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಇವಾಗ ನೋಡ್ರಿ, ಇದು ಪೂರ್ತಿಯಾಗಿ ರೆಡಿ ಆಗೈತಿ ಒಗ್ಗರಣೆ. ಇದು ನೀವು ಮಾಡಿ ಇಟ್ಕೊಂಡಿರೋಂಥ ಒಗ್ಗರಣೆ ನೋಡ್ರಿ, ಈ ಥರ ಗೋಧಿ ಚೋಡಕ್ಕೂ ಹಾಕ್ಕೋಬೋದು. ಮತ್ತು ನೀವು ಮಾಮೂಲಿ ಚುರುಮುರಿ ಚೋಡ ಮಾಡ್ತಿರಲ್ಲ, ಮಂಡಕ್ಕಿ ಚೋಡ, ಅದಕ್ಕೂ ಕೂಡ ಇದು ಮಿಕ್ಸ್ ಮಾಡ್ಕೋಬೋದು. ನಾನು ಇದಕ್ಕೆ ಹಾಕ್ತೀನಿ, ಜಾಸ್ತಿ ಆತಂತ ಅನ್ಸಕತೈತಿ, ನೋಡ್ತೀನಿ. ಜಾಸ್ತಿ ಐತಪ್ಪ ಅಂತಂದ್ರೆ ಏನು ಮಾಡ್ತೀನಿ, ಅದನ್ನು ನಾನು ಚುರುಮುರಿಗೂ ಹಾಕೋತೀನಿ. ಹೆಂಗೂ ಮಂಡ ಚೋಡ ಮಾಡೋದೈತಿನ, ಅದಕ್ಕೂ ಕೂಡ ಹಾಕೋತೀನಿ. ನೋಡ್ರಿ, ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಏನಪ್ಪ ಅಂದ್ರೆ ನಾನು ಪ್ಲಾಸ್ಟಿಕ್ ಪುಟ್ಟ ಮಾಡ್ಕೊಳತ್ತೀನಿ. ನನ್ನ ಹತ್ರ ಇದ್ರ ಪುಟ್ಟಿ ಇಲ್ಲ, ಜರ್ಮನಿ ಪುಟ್ಟಿ ಅಂತ ಹೇಳ್ತೀವಲ್ಲ ಅದಿಲ್ಲ, ಸ್ಟೀಲ್ ಪುಟ್ಟಿನೂ ಇಲ್ಲ. ಹಾಗಾಗಿ ಇದ್ರ ಮಾಡ್ಕೊಳತ್ತೀನಿ. ನಿಮ್ಮ ಹತ್ರ ಏನಾದ್ರು ಜರ್ಮನಿ ಪುಟ್ಟಿ ಅಥವಾ ಸ್ಟೀಲ್ ಪುಟ್ಟಿ ಇತ್ತಂದ್ರೆ ಅದ್ರಾಗೆ ಒಗ್ಗರಣೆ ಮಾಡಿಕೊಂಡು ಈ ಮಂಡಕ್ಕಿನ ಅದ್ರೊಳಗೇನೆ ಹಾಕ್ಕೊಂಡು ಬಿಸಿ ಮಾಡ್ಕೊಂಡ್ರೆ ಇನ್ನೂ ಚಂದ ಆಗ್ತವ. ಆದ್ರೆ ನನ್ನ ಹತ್ರ ಅಂಥ ಪುಟ್ಟಿ ಇಲ್ಲ, ದೊಡ್ಡದು ಆಗಲಿ ಸಣ್ಣದೂ ಆಗಲಿ ಆ ಥರದ್ದು ಯಾವುದೂ ಇಲ್ಲ. ಹಾಗಾಗಿ ನಾನು ಇದ್ರಾಗ ನಿಮ್ಗೆ ಮಾಡಿ ತೋರ್ಸಾಕತ್ತೀನಿ. ಯಾಕಂದ್ರೆ ಈ ಮಂಡಕ್ಕಿ ಯಾವ್ದಂತ ಕೇಳಿದಕ್ಕೋಸ್ಕರ ನಾನು ಒತ್ತಾಟೆ ಡೀಟೇಲಾಗಿ ಮಾಡೇ ತೋರಿಸ್ಬಿಟ್ಟೆ. ಓಕೆ ಫ್ರೆಂಡ್ಸ್, ನೋಡಿ ಈ ರೀತಿ ಆಗ್ತಾವೆ ನೋಡ್ರಿ. ಇದು ಪೂರ್ತಿ ಖಾಲಿ ಮಾಡಿದೆ, ಎಲ್ಲನೂ ನಾನು ಇದಕ್ಕೆ ಹಾಕ್ಕೊಂಡ್ಬಿಟ್ಟೆ. ಚಂದ ಆತವ. ಸುಮ್ಮನೆ ಸ್ವಲ್ಪ ಹಾಕಿ ಕಂಜೂಸ್ತನ ಮಾಡೋದು ಬೇಡ, ನೀಟಾಗೆ ಚೆಂದಾಗೆ ಒಳ್ಳೆ ರುಚಿ ಕೊಡ್ತಾವೆ ಬಾಯಿಗೆ ತಿನ್ನಾಕ. ನೋಡ್ರಿ, ಏನಂತೀರಿ? ಸಾಯಂಕಾಲ ತಿನ್ರಿ, ಎಲ್ಲರಿಗೂ ಊರಿಗೆ ಹೋದಾಗ ಮಾಡ್ಕೊಂಡು ತೊಗೊಂಡು ಹೋಗ್ರಿ, ಭಾರಿ ಮಸ್ತ್ ಆತಾವ. ಟೀ ಜೊತೆ ತಿನ್ನಾಕ, ಟೈಮ್ ಪಾಸಿಗೆ ಸೂಪರ್.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ನಾನು ಹಾಕೋ ರೆಸಿಪಿದು ನೋಟಿಫಿಕೇಷನ್ ಬರುತ್ತೆ. ಓಕೆ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ.